Dear friends, welcome to my channel ಬದುಕಿನ ಭರವಸೆಗಳು. ಹಡಪದ ಅಪ್ಪಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಶೀರ್ಷಿಕೆಯಲ್ಲಿ ನೋಡಿದ ಹಾಗೆ ಹಡಪದ ಅಪ್ಪಣ್ಣನವರು ತಿಳಿಸಿಕೊಟ್ಟಂತಹ ಶಿವನೀತಿ ಯಾವುದು ಎನ್ನುವುದನ್ನು ಅವರ ವಚನ ವಿಶ್ಲೇಷಣೆಯ ಮೂಲಕ ತಿಳಿದುಕೊಳ್ಳೋಣ. ಈ ವಚನದಲ್ಲಿ ಅಪ್ಪಣ್ಣನವರು ಕಾವ್ಯರಚನೆಯ ಕುರಿತು ಮಾತನಾಡುತ್ತಾ ಉತ್ತಮ ಕಾವ್ಯರಚನೆಯ ಬಗ್ಗೆ ನಮಗೆ ತಿಳಿಸಿಕೊಡುತ್ತಾ ಶಿವನೀತಿಯ ಬಗ್ಗೆಯೂ ಹೇಳಿಕೊಟ್ಟಿದ್ದಾರೆ. ಬನ್ನಿ, ವಚನ ವಿಶ್ಲೇಷಣೆಯ ಮೂಲಕ ಆ ಶಿವನೀತಿ ಏನು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳೋಣ. ವಚನ: ರಾಗ ರಚನೆಯ ಬಲ್ಲೆನೆಂಬ ವೆಂಗಿ ಮನುಜರಿರ ನೀವು ಕೇಳಿ, ರಾಗ ರಚನೆಯ ಬಲ್ಲೆನೆಂಬ ವೆಂಗಿ ಮನುಜರಿರ ನೀವು ಕೇಳಿ, ರಾಗವಾವುದು ರಚನೆಯಾವುದು ಬಲ್ಲರೆ ನೀವು ಹೇಳಿರೋ, ರಾಗವಾವುದು ರಚನೆಯಾವುದು ಬಲ್ಲರೆ ನೀವು ಹೇಳಿರೋ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಈ ರಾಗ ದ್ವೇಷವ ಹಿಡಿದು ಕೂಗಿಡುವುದು ರಾಗವೇ, ಈ ರಾಗ ದ್ವೇಷವ ಹಿಡಿದು ಕೂಗಿಡುವುದು ರಾಗವೇ, ವೇದ ಪುರಾಣ ವಾಗಮ ಶಾಸ್ತ್ರವನೋದಿ ಕಂಡವರ ಬೋಧಿಸುವುದೆಲ್ಲ ರಚನೆಯೇ, ವೇದ ಪುರಾಣವಾಗಮ ಶಾಸ್ತ್ರವನೋದಿ ಕಂಡವರ ಬೋಧಿಸುವುದೆಲ್ಲ ರಚನೆಯೇ ಅಲ್ಲ. ಇನ್ನು ರಾಗವಾವುದು ಎಂದರೆ, ಇನ್ನು ರಾಗವಾವುದು ಎಂದರೆ, ಝೇಂಕಾರದ ಪ್ರಣಾಮದ ನಾದವ ನರಿಯಬಲ್ಲರೇ ರಾಗ, ಝೇಂಕಾರದ ಪ್ರಣಾಮದ ನಾದವ ನರಿಯಬಲ್ಲರೇ ರಾಗ, ಇನ್ನು ರಚನೆಯಾವುದು ಎಂದರೆ, ಯೋಗಿ ಜೋಗಿ ಶ್ರವಣ ಸನ್ಯಾಸಿ ಕಾಳಾಮುಖಿ ಪಾಶುಪತ ಷಡದರ್ಶನಕ್ಕೆ ಶ್ರುತವ ತೋರಿ ನುಡಿದು ದೃಷ್ಟವ ತೋರಿ ನಡೆದು, ಯೋಗಿ ಜೋಗಿ ಶ್ರವಣ ಸನ್ಯಾಸಿ ಕಾಳಾಮುಖಿ ಪಾಶುಪತ ಷಡದರ್ಶನಕ್ಕೆ ಶ್ರುತವ ತೋರಿ ನುಡಿದು ದೃಷ್ಟವ ತೋರಿ ನಡೆದು, ಅಲ್ಲದಿರ್ದರೆ ನೀತಿಯ ತೋರಿ ಮೆರೆವುದೀಗ ರಚನೆ, ಅಲ್ಲದಿರ್ದರೆ ನೀತಿಯ ತೋರಿ ಮೆರೆವುದೀಗ ರಚನೆ, ಇದನರಿಯದೆ ನಾನು ರಾಗ ರಚನೆಯ ಬಲ್ಲೆನೆಂದು, ಇದನರಿಯದೆ ನಾನು ರಾಗ ರಚನೆಯ ಬಲ್ಲೆನೆಂದು ನುಡಿವ ಮೂಗು ಹೋದ ಮೂಕೊರೆಯರ ಮೆಚ್ಚುವನೆ, ಮೂಗು ಹೋದ ಮೂಕೊರೆಯರ ಮೆಚ್ಚುವನೆ ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ, ನಮ್ಮ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಅದ್ಭುತವಾದ ಒಂದು ಕಾವ್ಯ ರಚನೆಯ ವಿಧಾನವನ್ನು ಮತ್ತು ಶಿವನೀತಿಯ ಮಾರ್ಗಗಳನ್ನು ಇಲ್ಲಿ ಅಪ್ಪಣ್ಣನವರು ನಮಗೆ ತಿಳಿಸಿಕೊಡ್ತಾ ಹೋಗ್ತಾರೆ. ಅರ್ಥ ಹೀಗಿದೆ: ಹಾಡಿಗೆ ತಾಳ ಲಯಗಳನ್ನು ಯಾರು ಬೇಕಾದರೂ ಹೊಂದಿಸ್ತಾರೆ. ರಾಗವನ್ನು ಕೂಡಿಸಿ ರಚನೆ ಮಾಡುವ ಕವಿಗಳಿಗೆ ಕೊರತೆ ಇಲ್ಲ. ರಾಗದ ಹಾಡುಗಳು ಎಲ್ಲವೂ ಉತ್ತಮ ಸಂಸ್ಕಾರವನ್ನು ಒಳಗೊಂಡಿರಲಾರವು. ಅವು ಬಹಳವೆಂದರೆ ಕಿವಿಗೆ ಒಂದಿಷ್ಟು ಇಂಪನ್ನು ನೀಡಬಲ್ಲವು. ಹಡಪದ ಅಪ್ಪಣ್ಣನವರು ರಚನೆ ಮತ್ತು ರಾಗದ ಪರಿಕಲ್ಪನೆಗಳಿಗೆ ಮೌಲ್ಯಯುಕ್ತವಾದ ಅರ್ಥವನ್ನು ಕೊಡ್ತಾರೆ. ಅಂತಹ ರಚನೆ ಮತ್ತು ರಾಗಗಳಿಂದ ಕೂಡಿದಂತಹ ಕಾವ್ಯಗಳನ್ನು ರಚಿಸಬೇಕು ಎಂದು ಕೂಡ ಕವಿಗಳಿಗೆ ತಿಳಿಸಿಕೊಡ್ತಾರೆ. ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರಾದಿಗಳನ್ನು ಒಳಗೆ ತುಂಬಿಟ್ಟುಕೊಂಡು ರಾಗದಲ್ಲಿ ಒಂದು ಕಾವ್ಯವನ್ನು ಬರೆಯುವುದು ನಿಜವಾದ ರಾಗವಲ್ಲ ಅಂತ ಹೇಳ್ತಾರೆ. ಅಂತಹ ರಾಗದ ಕಾವ್ಯದ ಹಾಡುಗಾರಿಕೆ ಎಂದರೆ ಅದು ಅರ್ಥವಿಲ್ಲದ ಕೂಗಿಗೆ ಸರಿಯಾಗುತ್ತದೆ. ಇಂತಹ ರಾಗವನ್ನು ಬಿಟ್ಟು ಪ್ರಣವದ ನಾದವನ್ನು ತಿಳಿಯುವ ಪ್ರಣವದ ಝೇಂಕಾರವನ್ನೇ ಕಾವ್ಯಕ್ಕೆ ರಾಗವಾಗಿ ಬಳಸಬೇಕು. ಝೇಂಕಾರಗೊಡುವ ಪ್ರಣವವನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ಅಂತಹ ರಾಗದಲ್ಲಿ ಕಾವ್ಯವು ಹೊರಹೊಮ್ಮಿ ಬಂದಾಗ ಅದೊಂದು ಪ್ರಣವದ ಕಾವ್ಯವಾಗುತ್ತದೆ ಎನ್ನುತ್ತಾರೆ ಹಡಪದ ಅಪ್ಪಣ್ಣನವರು. ವೇದ, ಆಗಮ, ಪುರಾಣ, ಶಾಸ್ತ್ರಾದಿಗಳನ್ನು ಓದಿಕೊಂಡು ಅವುಗಳ ಜ್ಞಾನದ ಬಲದಿಂದ ಕಟ್ಟುವ ಕಾವ್ಯವು ನಿಜವಾದ ರಚನೆಯಾಗಲಾರದು. ಅದನ್ನೇ ಕಂಡ ಕಂಡವರಿಗೆಲ್ಲ ಬೋಧಿಸುವುದು ಕಾವ್ಯದ ಸರಿಯಾದ ಉಪದೇಶವೆನಿಸಲಾರದು. ಆರು ದರ್ಶನಗಳ ಸಾರ ಸಾರಾಯವನ್ನು ನುಡಿಯುತ್ತಾ ಅದರಂತೆ ನಡೆಯುತ್ತಾ ಇರುವುದಕ್ಕಿಂತ ಮಿಗಿಲಾಗಿ ಶಿವನೀತಿಯನ್ನು ಲೋಕಕ್ಕೆ ವಿದಿತಪಡಿಸುತ್ತಾ ಮಾಡುವ ರಚನೆಯು ನಿಜವಾದ ಕಾವ್ಯದ ರಚನೆಯಾಗುತ್ತದೆ. ಇಲ್ಲಿ ಮುಖ್ಯವಾಗಿ ಶಿವನೀತಿ ಎಂದರೆ ಬ್ರಹ್ಮಾಂಡ ಪರಿಪಾಲಕನಾದ ಆ ಶಿವ ನಡೆದುಕೊಳ್ಳುವ ರೀತಿ, ಅಂದರೆ ಸತ್ಯ, ನಂಬಿಕೆ, ನ್ಯಾಯನಿಷ್ಠುರತೆ, ಈ ಭೂಮಿಯ ಚರಾಚರಗಳಲ್ಲೂ ಸಕಲ ಜೀವಿಗಳಲ್ಲೂ ದೇವರನ್ನು ಕಾಣುವಿಕೆ, ಸಮಾನತೆ, ಸೌಹಾರ್ದತೆ ಮತ್ತು ಸರಳ ಬದುಕಿನ ಮಾರ್ಗ, ಇಂತಹ ಇನ್ನೂ ಅನೇಕ ನೀತಿಗಳನ್ನು ಒಳಗೊಂಡಂತಹ ಶಿವನ ಈ ನೀತಿಯುಕ್ತ ಕವಿತೆಗಳನ್ನು ಕವಿತೆಗಳನ್ನೇ ರಚಿಸಬೇಕು. ಅವುಗಳು ಮಾತ್ರ ನಿಜವಾದ ಕವಿತೆಗಳೆನಿಸಿಕೊಳ್ಳುತ್ತವೆ ಎನ್ನುತ್ತಾರೆ ಅಪ್ಪಣ್ಣನವರು. ಇಂತಹ ರಾಗ ರಚನೆಗಳ ಮರ್ಮವನ್ನು ಸರಿಯಾಗಿ ತಿಳಿದುಕೊಳ್ಳದೆ ನಾನು ರಾಗ ಬಲ್ಲೆನು, ಕಾವ್ಯ ರಚನೆ ಬಲ್ಲೆನು ಎಂದು ಅಹಂಕಾರದಿಂದ ಮೆರೆಯುವವರನ್ನು ಅಪ್ಪಣ್ಣ ಶರಣರು ಮೂಗು ಹೋದ ಮೂಕೊರೆಯರು ಅಂತ ಕರೀತಾರೆ. ಮೂಗು ಹೋದ ಮೂಕೊರೆಯರು ಅಂದರೆ ಮೂಗು ಹೋದಂತಹ ಮಂಡಮುಖದವರು ಎನ್ನುವ ಅರ್ಥದಲ್ಲಿ ಅವರನ್ನು ಛೇಡಿಸುತ್ತಾರೆ. ಅಂಥವರಿಗೆ ಶಿವನು ಮೆಚ್ಚಲಾರನೆಂದು ಕೂಡ ಹೇಳುತ್ತಾರೆ. ದೇವನು ಒಲಿಯುವಂತಹ ರಾಗ ಮತ್ತು ರಚನೆಗಳನ್ನು ಕಾವ್ಯಕ್ಕೆ ಅಳವಡಿಸಬೇಕು ಅಂತ ಹೇಳ್ತಾರೆ. ಶರಣರು ಹಾಕಿಕೊಟ್ಟಂತಹ ವಚನ ಪಥದ ವಚನ ಕಾವ್ಯ ಪರಂಪರೆಯನ್ನು ಬೆಳೆಸಲು ಶರಣ ಅಪ್ಪಣ್ಣನವರು ಮುಂದಿನ ವಚನದಲ್ಲಿ ಸೂಚಿಸುತ್ತಾರೆ. ಆ ವಚನವನ್ನು ಮುಂದಿನ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಶರಣು ಶರಣಾರ್ಥಿ.